ನಮಸ್ಕಾರ ನಮಸ್ಕಾರ ಫ್ರೆಂಡ್ಸ್, ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡೋಕ್ಕೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಗಳ ಲಿಸ್ಟು ಇಲ್ಲಿದೆ. ಇಲ್ಲಿ ನೋಡ್ಬೋದು, Aadhaar card, PAN card, mobile number. Mobile number ಯಾವುದಿರಬೇಕಂದ್ರೆ ಆಧಾರ್ ಕಾರ್ಡಲ್ಲಿ ಕೊಟ್ಟಿರುವಂಥ ಮೊಬೈಲ್ ನಂಬರು ಪ್ಲಸ್ ಬ್ಯಾಂಕ್ ಅಕೌಂಟಲ್ಲಿ ಕೊಟ್ಟಿರುವಂಥ ಮೊಬೈಲ್ ನಂಬರು, ಇದು ಈ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಬೇಕು. Email ID, nominee name as per PAN card. Nominee ನಿಮ್ಮ ವೈಫ್ ಆಗಿರ್ಬೋದು ಅಥವಾ ನಿಮ್ಮ ಮದರ್ ಆಗಿರ್ಬೋದು, ಯಾರೇ ಆಗಲಿ ನಾಮಿನಿ. ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಾಗ ನಾಮಿನಿ ರಿಜಿಸ್ಟ್ರೇಷನ್ ಮಾಡೋದು ತುಂಬ ಒಳ್ಳೆಯದು. ತುಂಬ ಚಿಕ್ಕ ಕೆಲಸ. ಬಹಳಷ್ಟು ಜನ ನಾಮಿನಿ ರಿಜಿಸ್ಟ್ರೇಷನ್ ಮಾಡದೆ ಆಮೇಲೆ ಮಾಡಿದ್ರೆ ಆಯಿತು ಅಂಥೇಳಿ ಮಾಡಿಬಿಡ್ತಾರೆ. ಆ ರೀತಿ ಮಾಡಿಬಿಡಿ, ನಾಮಿನಿ ಡೀಟೇಲ್ಸನ್ನು ತೊಗೊಳ್ಳಿ. ಮತ್ತು ಚೆಕ್ ಬುಕ್ ಬೇಕಾಗುತ್ತೆ. ಚೆಕ್ ಬುಕ್ಕು ಯಾರು ಆನ್ಲೈನ್ ಮುಖಾಂತರ ಮೊಬೈಲಲ್ಲಿ ಡೈರೆಕ್ಟಾಗಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಂತಿದ್ದೀರಾ, ಅವ್ರಿಗೆ ಈ ಚೆಕ್ ಬುಕ್ ಇದೆಯಲ್ಲ, ಇದು ಅವಶ್ಯಕತೆ ಇಲ್ಲ. ಬಟ್ ಯಾರು ಮ್ಯೂಚುವಲ್ ಫಂಡನ್ನು ನೀವು ಒಂದು Mutual Fund ಆಫೀಸ್ಗೆ ಹೋಗಿಬಿಟ್ಟು ಮಾಡಬೇಕಂತೀರಾ, ಆವಾಗ ನಿಮಗೆ ಇದು ಅವಶ್ಯಕತೆ ಬೀಳುತ್ತೆ. ಹಾಗಿದ್ರೆ ಕ್ವಶನ್ ಬರುತ್ತೆ, ಮ್ಯೂಚುವಲ್ Fund ಆಫೀಸಲ್ಲಿ ಹೋಗಿ Mutual Fund ಮಾಡಿದ್ದು ಒಳ್ಳೆಯದಾ ಅಥವಾ ಆನ್ಲೈನ್? ನಾನು ಇದಕ್ಕೆ ಹೇಳ್ತೀನಿ, ಒಂದು Mutual Fund ಆಫೀಸಲ್ಲಿ ಹೋದರೆ ಯಾರಿಗೆ ಆನ್ಲೈನ್ ಮುಖಾಂತರ ಸ್ವಲ್ಪ ನಾಲೆಜ್ ಇರಲ್ಲ, ಇಂಟರ್ನೆಟ್ ಬಗ್ಗೆ ಅಷ್ಟೊಂದು ಅವ್ರಿಗೆ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡೋಕ್ಕದು ಬರಲ್ಲ, ಈ ರೀತಿ ಕನ್ಫ್ಯೂಸ್ ಇರ್ತೀರ, ನೋ ಪ್ರಾಬ್ಲಮ್, ನೀವು ಮ್ಯೂಚುವಲ್ ಫಂಡ್ ಆಫೀಸ್ಗೆ ಹೋಗಿ. ಬಟ್ ಒಂದು ಕಂಡೀಷನ್, ನೀವು Mutual Fund ಆಫೀಸ್ಗೆ ಹೋಗಬೇಕು. ನೀವು ಬ್ಯಾಂಕಲ್ಲಿ ಹೋಗಿಬಿಟ್ಟು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಯಾಕೆ ರೀಸನ್ ಅಂದರೆ, ಈ ಬ್ಯಾಂಕ್ ಅವ್ರು ಏನು ಮಾಡ್ತಾರೆ, ಇವರು ರೆಗ್ಯುಲರ್ ಗ್ರೋತಲ್ಲಿ ಹಾಕ್ತಾರೆ, ರೆಗ್ಯುಲರ್ ಗ್ರೋತಲ್ಲಿ ಹಾಕ್ತಾರೆ. ಈ ರೆಗ್ಯುಲರ್ ಗ್ರೋತಲ್ಲಿ ಮ್ಯೂಚುವಲ್ ಫಂಡಲ್ಲಿ ಹಾಕೋದ್ರಿಂದ ಸಮ್ ಪರ್ಸೆಂಟೇಜ್ ಅಂದರೆ 1% ಅಷ್ಟು ಅಮೌಂಟು ಅದು ಈ ಬ್ಯಾಂಕಿನ ಇದು ಬ್ಯಾಂಕಲ್ಲಿರುವಂಥ ಬ್ರೋಕರ್ಸ್ಗೆ ಹೋಗುತ್ತೆ. ನಿಮ್ಮ ಪ್ರಾಫಿಟ್ ಅದು 1% ದುಡ್ಡು ಬ್ಯಾಂಕಲ್ಲಿರುವಂಥ ಬ್ರೋಕರ್ಸ್ಗೆ, ಯಾರು Mutual Fund ಮಾಡಿಸಿದಾರಲ್ಲ ಅವ್ರಿಗೆ ದುಡ್ಡು ಹೋಗುತ್ತೆ. ಇದು ಲಾಂಗ್ ಟರ್ಮಲ್ಲಿ ನಿಮಗೆ ತುಂಬ ಲಾಸ್ ಕೊಡುತ್ತೆ. ಅಂದ್ರೆ ಆ ಪ್ಲೇಸಲ್ಲಿ ನೀವು Mutual Fund ಆಫೀಸ್ ಸಪ್ರೇಟಾಗಿರುತ್ತೆ. ನೀವು HDFC Mutual Fund ಆಫೀಸನ್ನು ನೋಡಿರ್ಬೋದು, ICICI Prudential Mutual Fund ಅಂತ ಬರೆದಿರ್ತಾರೆ, UTI Mutual Fund ಅಂತ ಬರೆದಿರ್ತಾರೆ, ನಿಪ್ಪಾನ್ ಇಂಡಿಯಾ Mutual Fund ಅಂತ ಬರೆದಿರ್ತಾರೆ. ಈ ರೀತಿ ನೀವು ಡೈರೆಕ್ಟಾಗಿ Mutual Fund ಆಫೀಸಲ್ಲಿ ಹೋಗಿಬಿಟ್ಟು ಫಾರ್ಮನ್ನು ಫಿಲ್ ಮಾಡಿಬಿಟ್ಟು ಚೆಕ್ಕನ್ನು ಕೊಟ್ಟಿದ್ರೆ, ಈ ಡಾಕ್ಯುಮೆಂಟ್ಸನ್ನು ತೊಗೊಂಡು ಹೋದರೆ ಅವರು ನಿಮಗೆ ಮಾಡಿಕೊಡ್ತಾರೆ. ಪ್ಲಸ್ ಅದು ತುಂಬ ಒಳ್ಳೆಯದು, ಈಸಿಯಾಗಿ SIPನೂ ಸ್ಟಾರ್ಟ್ ಆಗುತ್ತೆ. ಇದು ಒಳ್ಳೆಯದು. ನೀವು ಬ್ಯಾಂಕಲ್ಲಿ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಲಾಸ್ ಆಗೋ ಚಾನ್ಸಸ್ ಇದೆ. ನಂಬರ್ 1 ಇದಾಯಿತು. ಇವಾಗ ಯಾವ ಮ್ಯೂಚುವಲ್ ಫಂಡ ತೊಗೋಬೇಕು, ಇದೊಂದು ಕ್ವಶನ್. ಒಂದು large cap fund, mid cap, small cap.
ಈ ಮೂರು ಮ್ಯೂಚುವಲ್ ಫಂಡಲ್ಲಿ ಒಂದೊಂದಾಗಿ ನೀವು SIP start ಮಾಡಿದ್ರೆ ಒಂದು ಬ್ಯಾಲೆನ್ಸ್ಡ್ ಮ್ಯೂಚುವಲ್ ಫಂಡ್ ಆಗಿರುತ್ತೆ. ಇದು ಲಾಂಗ್ ಟರ್ಮಲ್ಲಿ ನಿಮಗೆ ಒಂದು ಒಳ್ಳೆಯ ರಿಟರ್ನ್ನ ಕೊಡುತ್ತೆ. ಈ ರೀತಿ ಮಿಕ್ಸ್ಡ್ ಮ್ಯೂಚುವಲ್ ಫಂಡ್ ತೊಗೊಳ್ಳೋದು ತುಂಬ ಒಳ್ಳೆಯದು. ಸದ್ಯಕ್ಕೆ ಲಾರ್ಜ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. ಬಟ್ ಲಾರ್ಜ್ ಕ್ಯಾಪ್ ಫಂಡ್ ಮತ್ತು ಮಿಡ್ ಕ್ಯಾಪ್ ಕೂಡ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದ್ದರೆ ತುಂಬ ಒಳ್ಳೆಯದು. Thank you.